ಆತ್ಮೀಯ ಸ್ಪರ್ಧಾ ಮಿತ್ರರೆಲ್ಲರಿಗೂ K S P group YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನೀವು ಮೊದಲನೇದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಪ್ರಶ್ನೆ, ಸರಿಯಾದದ್ದನ್ನು ಆರಿಸಿ. ಆಪ್ಷನ್ ಎ ಬಂಗಾಳ ವಿಭಜನೆ ಸಾವಿರದ ಒಂಬೈನೂರ ಹದಿನೈದು, ಆಪ್ಷನ್ ಬಿ ಭಾರತ ಬಿಟ್ಟು ತೊಲಗಿ ಚಳವಳಿ ಸಾವಿರದ ಒಂಬೈನೂರ ಇಪ್ಪತ್ತು, ಆಪ್ಷನ್ ಸಿ ಉಪ್ಪಿನ ಸತ್ಯಾಗ್ರಹ ಸಾವಿರದ ಒಂಬೈನೂರ ಮೂವತ್ತು, ಆಪ್ಷನ್ ಡಿ ಅಸಹಕಾರ ಚಳವಳಿ ಸಾವಿರದ ಒಂಬೈನೂರ ನಲವತ್ತೆರಡು. ಸರಿಯಾದ ಉತ್ತರ ಆಪ್ಷನ್ ಸಿ ಉಪ್ಪಿನ ಸತ್ಯಾಗ್ರಹ ಸಾವಿರದ ಒಂಬೈನೂರ ಮೂವತ್ತು. ಎರಡನೇ ಪ್ರಶ್ನೆ, ಕರ್ನಾಟಕ ಸರ್ಕಾರವು ಮಾನವೀಯ ಕಾರ್ಯಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡವರಿಗೆ ಈ ಕೆಳಗಿನ ಯಾವ ಪ್ರಶಸ್ತಿ ನೀಡಿ ಗೌರವಿಸುತ್ತದೆ? ಆಪ್ಷನ್ ಎ ಜಾನಪದ ಶ್ರೀ ಪ್ರಶಸ್ತಿ, ಆಪ್ಷನ್ ಬಿ ಟಿ ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿ, ಆಪ್ಷನ್ ಸಿ ಬಸವ ಪುರಸ್ಕಾರ, ಆಪ್ಷನ್ ಡಿ ಡಾಕ್ಟರ್ ಗುಬ್ಬಿ ವೀರಣ್ಣ ಪ್ರಶಸ್ತಿ. ಫ್ರೆಂಡ್ಸ್, ಯಾರು ವಿಡಿಯೋನ ಅರ್ಧಕ್ಕೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬಸವ ಪುರಸ್ಕಾರ. ಮೂರನೇ ಪ್ರಶ್ನೆ, ಸಂಗೀತ ರತ್ನಾಕರ ಬರೆದವರು ಯಾರು? Option A Sharangadeva, option B Venkatamukhi, option C Matanga, option D Basavanna. ಸರಿಯಾದ ಉತ್ತರ ಆಪ್ಷನ್ ಎ ಶಾರಂಗದೇವ. ನಾಲ್ಕನೇ ಪ್ರಶ್ನೆ, ಮೋಹನ ತರಂಗಿಣಿಯನ್ನು ರಚಿಸಿದವರು ಯಾರು? ಆಪ್ಷನ್ ಎ ಪುರಂದರದಾಸರು, ಆಪ್ಷನ್ ಬಿ ಕನಕದಾಸರು, option C Kalidasa, option D Tukarama. ಸರಿಯಾದ ಉತ್ತರ ಆಪ್ಷನ್ ಬಿ ಕನಕದಾಸರು. ಐದನೇ ಪ್ರಶ್ನೆ, ಹರಿಹರ ಮತ್ತು ಬುಕ್ಕ ಯಾವ ರಾಜವಂಶಕ್ಕೆ ಸೇರಿದವರು? Option A Tuluva, option B Saluva, option C Sangama, option D Aravidu. ಸರಿಯಾದ ಉತ್ತರ ಆಪ್ಷನ್ ಸಿ ಸಂಗಮ. ಆರನೇ ಪ್ರಶ್ನೆ, ಶುದ್ಧೀಕರಣ ಆಚರಣೆ ಯಾವ ಸಮಾಜದ ಮುಖ್ಯ ಚಟುವಟಿಕೆಯಾಗಿತ್ತು? Option A Arya Samaja, option B Brahma Samaja, option C Prarthana Samaja, option D Satyashodhak Samaja.
ಸರಿಯಾದ ಉತ್ತರ ಆಪ್ಷನ್ ಎ ಆರ್ಯ ಸಮಾಜ. ಏಳನೇ ಪ್ರಶ್ನೆ, ಮೈಸೂರು ಸಂಸ್ಥಾನದಲ್ಲಿ ಶಾಸಕಾಂಗ ಮಂಡಳಿಯನ್ನು ಯಾವಾಗ ಸ್ಥಾಪಿಸಲಾಯಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ಒಂದು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಐದು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಏಳು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಹದಿನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ಏಳು. ಎಂಟನೇ ಪ್ರಶ್ನೆ, ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಮೊದಲ ಬಾರಿಗೆ ನಡೆದ ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಗಳನ್ನು ಯಾವ ದಿವಾನರು ಪ್ರಾರಂಭಿಸಿದರು? Option A C Rangacharlu, option B K Seshadri Iyer, option C M Visvesvaraya, option D Basappa Shastri. ಸರಿಯಾದ ಉತ್ತರ ಆಪ್ಷನ್ ಬಿ ಕೆ ಶೇಷಾದ್ರಿ ಅಯ್ಯರ್. ಒಂಬತ್ತನೇ ಪ್ರಶ್ನೆ, ಉತ್ತರ ಕನ್ನಡ ಜಿಲ್ಲೆಯ ಕೆಲಸೆ ಅರಣ್ಯದಲ್ಲಿ ಈ ಕೆಳಗಿನ ಯಾವ ಚಳುವಳಿ ಪ್ರಾರಂಭವಾದವು? ಆಪ್ಷನ್ ಎ ಅಪ್ಪಿಕೋ ಚಳುವಳಿ, ಆಪ್ಷನ್ ಬಿ ಸೈಲೆಂಟ್ ವ್ಯಾಲಿ ಚಳುವಳಿ, ಆಪ್ಷನ್ ಸಿ ಕೈಗಾ ವಿರುದ್ಧ ಆಂದೋಲನ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಅಪ್ಪಿಕೋ ಚಳುವಳಿ. ಹತ್ತನೇ ಪ್ರಶ್ನೆ, ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮೈಸೂರು ಲ್ಯಾನ್ಸರ್ಗಳಿಗೆ ಮೊದಲ ವಿಶ್ವಯುದ್ಧದಲ್ಲಿ ಭಾಗವಹಿಸಲು ಆದೇಶಿಸಲಾಯಿತು ಮತ್ತು ದಂಡು ಮೊದಲು ಎಲ್ಲಿಗೆ ಹೊರಟಿತು? Option A Saudi Arabia, option B Morocco, option C Jordan, option D Egypt. ಸರಿಯಾದ ಉತ್ತರ ಆಪ್ಷನ್ ಡಿ ಈಜಿಪ್ಟ್. ಹನ್ನೊಂದನೇ ಪ್ರಶ್ನೆ, ಇಂಗ್ಲಿಷ್ ಮತ್ತು ಫ್ರೆಂಚ್ ನಡುವೆ ಮೂರನೇ ಕರ್ನಾಟಿಕ್ ಯುದ್ಧಗಳು ಯಾವುದಕ್ಕೆ ಸಹಿ ಹಾಕುವುದರ ಮೂಲಕ ಕೊನೆಗೊಂಡಿತು? ಆಪ್ಷನ್ ಎ ವರ್ಸೈಲ್ಸ್ ಒಪ್ಪಂದ, ಆಪ್ಷನ್ ಬಿ ರೈನ್ ಒಪ್ಪಂದ, ಆಪ್ಷನ್ ಸಿ ಪ್ಯಾರಿಸ್ ಒಪ್ಪಂದ, ಆಪ್ಷನ್ ಡಿ ಮದ್ರಾಸ್ ಒಪ್ಪಂದ. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಯಾರಿಸ್ ಒಪ್ಪಂದ. ಹನ್ನೆರಡನೇ ಪ್ರಶ್ನೆ, ಭಾರತೀಯ ನಾಗರಿಕ ಸೇವೆಯನ್ನು ಸೇರಿದ ಮೊದಲ ಭಾರತೀಯ ಯಾರು? Option A Satyendranath Tagore, option B W C Banerjee, option C Dadabhai Naoroji, option D M G Ranade.
ಸರಿಯಾದ ಉತ್ತರ ಆಪ್ಷನ್ ಎ ಸತ್ಯೇಂದ್ರನಾಥ ಟ್ಯಾಗೋರ್. ಹದಿಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಕಾಲಾನುಕ್ರಮದಲ್ಲಿದೆ? ಆಪ್ಷನ್ ಎ ನಿಯಂತ್ರಣ ಕಾಯ್ದೆ, ಮಿಂಟೋ ಮಾರ್ಲೆ ಸುಧಾರಣೆಗಳು, ಚಾರ್ಟರ್ ಕಾಯ್ದೆ, ಭಾರತೀಯ ಸ್ವತಂತ್ರ ಕಾಯ್ದೆ. ಆಪ್ಷನ್ ಬಿ ನಿಯಂತ್ರಣ ಕಾಯ್ದೆ, Pitt's India Act, Minto Morley ಸುಧಾರಣೆಗಳು, ಭಾರತೀಯ ಸ್ವತಂತ್ರ ಕಾಯ್ದೆ. ಆಪ್ಷನ್ ಸಿ ಮಿ ಪಿಟ್ಸ್ ಇಂಡಿಯಾ ಆ್ಯಕ್ಟ್, ಭಾರತ ಸರ್ಕಾರದ ಕಾಯ್ದೆ, ಮಿಂಟೋ ಮಾರ್ಲೆ ಸುಧಾರಣೆಗಳು, ಭಾರತೀಯ ಸ್ವತಂತ್ರ ಕಾಯ್ದೆ. ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ನಿಯಂತ್ರಣ ಕಾಯ್ದೆ, Pitt's India Act, Minto Morley ಸುಧಾರಣೆಗಳು, ಭಾರತೀಯ ಸ್ವತಂತ್ರ ಕಾಯ್ದೆ.